ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ 9343299998.
ನಾಳೆ 7 ಗಂಟೆವರೆಗೆ. ಗಾಡಿ ಗಾಡಿ ಇಲ್ಲ. ಗಾಡಿ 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 ತೊಗೊಂಬರ್ತೀನಿ, ಹೋಗೋಣ. ಸರಿ ಬ್ರೋ, ಬರ್ತೀವಿ. ಗಾಡಿ ಕಡಿಮೆ ಐತಣ್ಣ.
ಬುಕ್ ಮಾಡ್ತಾರೆ.
ಅದೇ ಬೇಕು ಅಂತ ತಗೊಂಡೋಗಿರೋದಷ್ಟೇ, ಬೇರೆ ಏನು ಟಾರ್ಗೆಟ್ ಮಾಡಿಲ್ಲ.
ಬೇರೆ ಏನು ಟಾರ್ಗೆಟ್ ಮಾಡಲ್ಲ, ಬುಕ್ ಮಾತ್ರ.
ಬುಕ್ ಮಾತ್ರ. ಲಾಸ್ಟಿಗೆ ಒಂದು ಸ್ಟೆಪ್ ಚೆನ್ನಾಗಿತ್ತು.
ಅಲ್ಲ ಸರ್, ಅದು ನಿಮಗೆ CCTVದು ಫುಟೇಜ್ ಕಳಿಸ್ತೀನಿ ಒಂದು ವಾಟ್ಸಪ್ಪಿಗೆ. ಅದು ಇವು ಲೋಫರ್ ಏನೋ ಬೇಕಂತಲೇ ಮಾಡಿ ಸರ್. ಅದು ಲೋಕಲ್ ಅವನೊಬ್ಬ ಲೋಕಲ್ ಒಂದ್ಸರಿ ನೋಡಿ ಕಳಿಸಿ ನೋಡಿ ಸರ್, ವಿಡಿಯೋ ಕ್ಲಿಯರ್ ಕಟ್ಟಾಗಿ ನೋಡಿ. ಅದು ಗೊತ್ತಾಗ್ತಿಲ್ಲ ಯಾರಂತ ಗೊತ್ತಾಗ್ತಿಲ್ಲ ನನಗೆ, ಇದು ಗೊತ್ತಿಲ್ಲ. ಬಟ್ ಲೋಕಲ್ Sringeri ಹುಡುಗರೇ, ಲಾಡ್ಜ್ ಅವರೇ. ಇಲ್ಲಿ ಇಂಟೆನ್ಷನಲ್ಲಿ ಬಂದು ಆ ಬುಕ್ಕಿಗೆ ಕೈ ಹಾಕಿ ಬುಕ್ಕೆಲ್ಲ ನೋಡಿಕೊಂಡು ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ಯಾರ. ಇಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಇದು CCTV ನಮ್ದು ಇಲ್ಲಿ ರಿಸೆಪ್ಷನ್ ಮುಂದ್ಗಡೆ ಒಂದು CCTV ಉಂಟು ನೋಡಿ, ಅಲ್ಲಿ ಹೋಗಿ ಬುಕ್ ತಗೊಂಡು ಬುಕ್ಕೆಲ್ಲ ಬಿಚ್ಚು ಆ ಬುಕ್ಕೇ ತಗೊಂಡು ಹೋಗ್ಯಾರ ಸ್ಪೆಸಿಫಿಕ್ ಆಗಿ. ಇದು ಬೇಕು, ಇದು ಯಾರೋ ಮಾಡಿ ಬೇಕಂತ ಹೇಳಿ ಮಾಡಿಕೊಟ್ಟಿದ್ದು ನನ್ನ ಪ್ರಕಾರ. ಫೋನ್ ಇಟ್ಕೊಂಡೆಲ್ಲ ಒಂದ್ಸರಿ ನೋಡಿ, ನಾನು ಕಳಿಸಿ ನೋಡಿ ಸರ್, ಒಂದ್ಸರಿ ನೋಡಿ ನೋಡಿ ಸರ್, ವಿಡಿಯೋ ಕಾಲ್.